ಮಧ್ಯಾಹ್ನದ ಶುಭೋದಯಗಳು. ಮಕ್ಕಳೇ, ಈಗ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ನಿಮಗೆ ನಾನು ಕೇಳೋಂಥ ವಿಷಯದ ಬಗ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ನನ್ನ ಹತ್ರ ಹೇಳಬೇಕು. ಓಕೆ ಶಿವು, ಸಾಮಾನ್ಯವಾಗಿ ನಮಗೆ ನಮ್ಮ ಬಾಲ್ಯದ ನೆನಪು ಅಂತ ನಾವು ತಗೊಳ್ಳೋದಾದ್ರೆ ನಮ್ಮ ತಂದೆ ತಾಯಿಯರ ಒಡನಾಟದೊಂದಿಗೆ ಕಳೆದಂಥ ದಿನಗಳ ನೆನಪು ನಮ್ಮಲ್ಲಿ ಇದ್ದೇ ಇರುತ್ತೆ ಅಲ್ವಾ? ಆ ಥರದ ಯಾವ ನೆನಪು ನಿಮ್ಮ ತಾಯಿಯೊಟ್ಟಿಗೆ ಇದೆ?
ನಮ್ಮ ತಾಯಿ.
ಇವತ್ತಿಗೂ ನನಗೆ ನಮ್ಮಮ್ಮನ ಜೊತೆ ಆ ಕಳೆದ ಆ ಕ್ಷಣ ಇನ್ನೂ ನನಗೆ ನೆನಪಿದೆ ಅಂತ ಯಾವ ವಿಷಯದ ಬಗ್ಗೆ ನಿಮ್ಗೆ ಇವತ್ತಿಗೂ ನೆನಪಲ್ಲಿದೆ?
ನಾನು ಅವ್ರ ಜೊತೆ ಜಾಸ್ತಿ ಒಡನಾಟ ಇದ್ದರೆ ಚಿಕ್ಕಂದಿನಿಂದ ಹಾಸ್ಟೆಲಾಗಿದ್ದೆ.
ಓಕೆ ಓಕೆ, ಹೇಳಿ ತೇಜಸ್.
ಒಂದು ಟೈಮಲ್ಲಿ ಬೆಳಗ್ಗೆ ಎದ್ದು ಪೂಜೆ ಮಾಡ್ತಾರೆ ಒಂದು 4-5 ಗಂಟೆಗೆ ದೇವಸ್ಥಾನದಲ್ಲಿ. ನಮ್ಮ ಮನೆ, ನಮ್ಮಮ್ಮ ಮತ್ತು ಅಪ್ಪಾಜಿ ಎಲ್ಲ ಮನೇಲಿ ಕಾಣ್ತೀವಿ ಅವ್ರ ಆಸೆ.
ಓಕೆ,
ಆ ಟೈಮಲ್ಲಿ ನಾನು ಬರ್ತೀನಿ ಅಂತ ಅಷ್ಟೊತ್ತಿಗೆ ಎದ್ದು ಸ್ನಾನ ಮಾಡಿ ಕಣಿವೆ ಮನೇಲಿ.
ವೆರಿ ಗುಡ್. ನೋಡಿ, ನಿಮ್ಮ ಸ್ನೇಹಿತರು ಹೇಳಿದ ಹಾಗೆ ಅವ್ರ ಅಮ್ಮನೊಟ್ಟಿಗೆ ಕಳೆದಂಥ ಆ ದಿನಗಳು ಅವ್ರ ಮನಸ್ಸಲ್ಲಿ ಇನ್ನೂ ಹಾಗೇ ನೆನಪಲ್ಲಿ ಉಳಿದಿದೆ ಅಲ್ವಾ? ಹಾಗೆ ನಿಮ್ಗೆ ಯಾವ್ದಿದೆ ನಂದಿತಾ? ಕೇಳಿಸ್ಕೊಳ್ಳಿ ಮಕ್ಕಳೇ.
ಸ್ಕೂಲಿಗೆ ಹೋದಾಗ ಎಲ್ಲ ರೆಡಿ ಮಾಡ್ತಿದ್ರು ತಿಂಡಿ ರೆಡಿ ಮಾಡ್ತಿದ್ರು.
ಓಕೆ, ನೋಡಿ, ನಮ್ಮ ಜೀವನದಲ್ಲಿ ಈ ತಾಯಿಯೊಂದಿಗಿನ ಒಡನಾಟ ಅಥವಾ ಅಮ್ಮನೊಂದಿಗಿನ ಒಡನಾಟ ಇವತ್ತಿಗೂ ಕೂಡ ನಮ್ಮ ನೆನಪಿನ ಸ್ತರದಲ್ಲಿ ಉಳಿದೇ ಇರುತ್ತೆ ಅಲ್ವಾ? ಇದೇ ಥರ ತಾಯಿಯ ಬಗ್ಗೆ ಅವರ ಬಾಲ್ಯದ ನೆನಪುಗಳನ್ನು ಮರುಕಳಿಸುವಂತೆ ಮೆಲುಕು ಹಾಕಿ ಅದನ್ನೇ ಒಂದು ಪಾಠದ ರೂಪದಲ್ಲಿ ಅಥವಾ ಒಂದು ಲೇಖನದ ರೂಪದಲ್ಲಿ ತಂದಿರುವಂಥ ಹಲವಾರು ಲೇಖಕರುಗಳನ್ನು ನಾವು ನೋಡ್ತೀವಿ. ಆ ಥರದ ಯಾವುದಾದ್ರೂ ಲೇಖಕರ ಪರಿಚಯ ನಿಮಗಿದೆಯಾ?
ಸಾರಾ.
ಹೇಳಪ್ಪ.
ಸಾರಾ. You are Ananth.
You are Ananthamurthy, very good. So ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ you are ಅನಂತಮೂರ್ತಿಯವರು ಬರೆದಿರುವಂತಹ ಅಮ್ಮ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಓಕೆ, ಸೊ ಇವತ್ತು ನಾವು ನೋಡ್ತಾ ಇರೋದು ಯಾವ ಪಾಠ? ಅಮ್ಮ ಪಾಠ. ಬರ್ದಿರುವಂತ ಲೇಖಕರು ಯಾರು? You are Ananthamurthy.
ಸೊ ಅಮ್ಮ ಪಾಠದಲ್ಲಿ you are Ananthamurthy ಅವರು ಬರೆದಿರುವಂತ ಅಮ್ಮ ಪಾಠದಲ್ಲಿ ಇವತ್ತು ನಾವು ನೋಡ್ತಾ ಇರೋದು ಉಪಶೀರ್ಷಿಕೆ ಯಾವುದು? ಹುಲಿಗಳ ಕಾಟ. ಸೊ ಇದ್ರ ಬಗ್ಗೆ ಇವಾಗ ನೋಡೋಣ. ಸೊ ಮೊದಲಿಗೆ ಪಾಠದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂಚೆ ಕೆಲವೊಂದು ಕಠಿಣ ಶಬ್ದಗಳ ಅರ್ಥಗಳನ್ನ ನಾವು ನೋಡೋಣ. ಅದರಲ್ಲಿ ಮೊದಲನೇದಾಗಿ ಈಗ ಕಾಟ, ಇದು ಸಾಮಾನ್ಯವಾಗಿ ಯಾವ ರೀತಿ ಅರ್ಥವನ್ನ ಕೊಡುತ್ತೆ?
ತೊಂದರೆ.
ಕಾಟ ಅಂದ್ರೆ ಏನು?
ತೊಂದರೆ.
ತೊಂದರೆ ಅಲ್ವಾ? ಓಕೆ. ಸೊ ಯಾರಾದ್ರೂ ಈ ಪದವನ್ನ ಬಳಸಿ ಸ್ವಂತ ವಾಕ್ಯ ಮಾಡ್ತೀರಾ?
ನನಗೆ
ಗೊತ್ತಿದ್ದವರು ಕೈ ಎತ್ತಿ. ಎಸ್, ಗುಂಪಲ್ಲೇ ಹೇಳ್ಬಿಡಿ, ಗೊತ್ತಿದ್ದವರು ಕೈ ಎತ್ತಿ ಹೇಳಿ. ಜಯರಾಮ್
ನಾನು ಹಾವನ್ನು ನೋಡಿದರೆ ತೊಂದರೆಯಾಗುತ್ತದೆ.
ಕೂತ್ಕೊಳ್ಳಿ. ಇಲ್ಲ, ಕರೆಕ್ಟ್ ಆಗಿದೆ. ಬಟ್ ಇಲ್ಲಿ ಕಾಟ ಅನ್ನುವಂಥ ಪದನೇ ನಿಮ್ಮ ವಾಕ್ಯಗಳಲ್ಲಿ ಬರಬೇಕು. ಯಾರು ಮಾಡ್ತೀರಪ್ಪ?
ಮ್ಯಾಮ್, ಇನ್ನೊಂದು ಎಕ್ಸಾಂಪಲ್ ಹೇಳಿ.
ಒಂದ್ ನಿಮಿಷ.
ನಾಯಿ ನನಗೆ ಕಾಟ ಕೊಡುತ್ತದೆ.
ನಾಯಿ ನನಗೆ ಕಾಟ ಕೊಡುತ್ತದೆ. ಹೇಳಿ.
ಚಳಿಗಾಲದಲ್ಲಿ ಸೊಳ್ಳೆಗಳು ತುಂಬಾ ಕಾಟ ಕೊಡುತ್ತೆ.
ಹಾ, ಚಳಿಗಾಲದಲ್ಲಿ ಸೊಳ್ಳೆ ಕಾಟ ಜಾಸ್ತಿ ಹೌದಲ್ವಾ? ಓಕೆ. ಸೊ ಈಗ ನಾನು ಇನ್ನೊಂದು, ಏನಾಯ್ತು ನಗೋದಿಕ್ಕೆ? ಈಗ ಇನ್ನೊಂದು ಪದ ತೋರಿಸ್ತೀನಿ. ಕೊಟ್ಟಿಗೆ. ಸುರಕ್ಷಾ ಎದ್ದೇಳಮ್ಮ, ಓದಮ್ಮ ಇದನ್ನ ಗಟ್ಟಿಯಾಗಿ. ಕೊಟ್ಟಿಗೆ. ಕೊಟ್ಟಿಗೆ. ಹಾ, ಕೊಟ್ಟಿಗೆ ಅಂದ್ರೆ ಏನಪ್ಪಾ ಅರ್ಥ ಏನು? ಕೊಟ್ಟಿಗೆ ಅಂದ್ರೆ ಅರ್ಥ ಏನು? ಮೊಹಮ್ಮದ್, ಏನಪ್ಪಾ ಅರ್ಥ?
ದನಗಳು ಎತ್ತುಗಳನ್ನು ಕಟ್ಟುವ ಸ್ಥಳ.
Very good, very good. ದನಗಳು ಅಥವಾ ಹಸುಗಳನ್ನು ಕಟ್ಟುವ ಸ್ಥಳ. ಹಸುಗಳನ್ನು ಕಟ್ಟುವ ಸ್ಥಳ.
ನೀರು.
ನಾನು ಕೇಳಿದವ್ರು ಮಾತ್ರ ಓದ್ಬೇಕು, ಹೇಳ್ಬೇಕು. ಯಶೋಧ, ಎದ್ದಳಮ್ಮ, ಎದ್ದು ಗಟ್ಟಿಯಾಗಿ ಓದಿ.
ನಿವಾರಣೆ.
ನಿವಾರಣೆ. ನಿವಾರಣೆ ಅನ್ನೋ ಪದದ ಅರ್ಥ ಏನು? ಪರಿಹಾರ ಅಥವಾ ಉಪಶಮನ ಅಂತ ಕರಿಬಹುದು. ನಿವಾರಣೆ ಅನ್ನೋ ಪದದ ಅರ್ಥ ಏನು? ಉಪಶಮನ ಅಥವಾ ಪರಿಹಾರ. ಪದಗಳ ಅರ್ಥಗಳೆಲ್ಲ ಗೊತ್ತಾಯ್ತಲ್ವಾ? ಇದಕ್ಕೆ ಯಾರು ವಾಕ್ಯ ಮಾಡ್ತೀರಾ? ನಿವಾರಣೆ. ಕೈ ಎತ್ತಿ, ಕೈ ಎತ್ತಿ. ಹೇಳಪ್ಪ ಶಿವು.
ವೈದ್ಯರು ರೋಗವನ್ನು ನಿವಾರಣೆ ಮಾಡಿದರು.
ವೈದ್ಯರು ರೋಗಗಳನ್ನು ನಿವಾರಣೆ ಮಾಡುತ್ತಾರೆ. ಮತ್ತೆ ಯಾರು ಮಾಡ್ತೀರಾ? ಹೇಳಮ್ಮ ಮರೀನಾ.
ವೈದ್ಯರು ರೋಗವನ್ನು.
What?
Okay, ಸರಿ ಸರಿ, ವಾಕ್ಯಗಳೆಲ್ಲ ಅರ್ಥಪೂರ್ಣವಾಗೇ ಇತ್ತು. ಈಗ you are Ananthamurthy ಅವರು ಬರೆದಿರುವಂತಹ ಅಮ್ಮ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಮೊದಲಿಗೆ ನಾನು ಗಟ್ಟಿಯಾಗಿ ಓದ್ತೀನಿ. ಸೊ ಎಲ್ಲಿ ಹೇಗೆ ಸ್ವರಭಾರ ಅಥವಾ ಉಚ್ಚಾರಣೆ ಮಾಡ್ತೀನಿ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಕೇಳಿಸ್ಕೊಳ್ಳಿ. ಆಮೇಲೆ ನೀವು ಕೂಡ ಓದ್ಬೇಕಾಗುತ್ತೆ. ಅಮ್ಮ, ಲೇಖಕರು you are Ananthamurthy. ಈ ಊರಿನಲ್ಲಿ ಹುಲಿಗಳ ಕಾಟ ಬಹಳ ಇತ್ತು. ನಮ್ಮಮ್ಮನಿಗೆ ದೂರದಲ್ಲಿ ಹುಲಿ ಕೂಗುತ್ತಿದ್ದರೆ ಥಟ್ಟನೆ ತಿಳಿದು ಬಿಡುತ್ತಿತ್ತು. ಹುಲಿಗಳ ಶಬ್ದಕ್ಕೆ ತುಂಬ ಸೂಕ್ಷ್ಮವಾಗಿದ್ದ ಜೀವಿಗಳೆಂದರೆ ಕೊಟ್ಟಿಗೆಯ ದನಗಳು. ಅವು ಗಡಗಡ ನಡುಗಲು ಶುರು ಮಾಡುತ್ತಿದ್ದವು. ಕೊರಳಿನ ಗಂಟೆ ಜೋರು ಶಬ್ದ ಮಾಡುತ್ತಿತ್ತು. ನಾನು, ನನ್ನಮ್ಮ, ನಮ್ಮಜ್ಜ ಚಿಮಣಿ ದೀಪದ ಬೆಳಕಲ್ಲಿ ಒಳಗಡೆ ಕೂತು ಎಲ್ಲಿ ಹುಲಿ ನಮ್ಮ ಕೊಟ್ಟಿಗೆಗೆ ನುಗ್ಗಿ ಬಿಡುತ್ತದೆಯೋ ಎಂದು ಕಾಯುತ್ತಿದ್ದೆವು. ಮನೆಗೆ ನಿತ್ಯ ಆಳುಗಳು ಬಂದಾಗ ಮಾತು ಶುರುವಾಗುತ್ತಿದ್ದದ್ದು ಯಾವುದೋ ಹುಲಿ ಯಾವುದೋ ದನವನ್ನು ಕಾಡಲ್ಲಿ ಹಿಡೀತು, ಅವರ ಮನೆ ದನ ಹೋಯ್ತು, ಇವರ ಮನೆ ದನ ಹೋಯ್ತು. ಹೀಗೆ ಮಲೆನಾಡಿನಲ್ಲಿ ಹುಲಿ ಆಗ ನಿಜವಾದ ಹಸಿದ ಕಣ್ಣುಗಳ ಕೋರೆದಾಡೆಯ ಮುಖವಾಗಿತ್ತು. ನಮಗೆ ತುಂಬ ಭಯವಾದಾಗ ಹೇಳಿಕೊಳ್ಳುವ ಅರ್ಜುನ ಮಂತ್ರವಿತ್ತು. ಅರ್ಜುನಃ ಫಲ್ಗುಣೋ ಪಾರ್ಥಃ ಕಿರೀಟಿ ಶ್ವೇತವಾಹನ. ಇದು ನಮ್ಮಜ್ಜ ಹೇಳಿಕೊಟ್ಟಿದ್ದು. ಅದನ್ನು ಹೇಳಿಬಿಟ್ಟರೆ ಭಯ ನಿವಾರಣೆ ಆಗುತ್ತೆ ಅಂತ ಹೇಳಿದ್ದರು. ಅದನ್ನು ಹೇಳುತ್ತಾ ಹೇಳುತ್ತಾ ನಾವು ನಿದ್ದೆ ಹೋಗುತ್ತಿದ್ದೆವು. ಅಮ್ಮ ಮಾತ್ರ ನಿದ್ದೆ ಮಾಡುತ್ತಿರಲಿಲ್ಲ. ಬೆಳಗ್ಗೆ ಎದ್ದು ಕೊಟ್ಟಿಗೆಯಲ್ಲಿ ಎಲ್ಲ ದನಗಳಿವೆ ಎಂದು ಗೊತ್ತಾದಾಗ ಮನಸ್ಸಿಗೆ ಸಮಾಧಾನ.
ಸೊ ಮಕ್ಕಳೇ, ಇವತ್ತು ಇಷ್ಟು ಮೊದಲನೇ ಪುಟದವರೆಗೆ ಮಾತ್ರ ತಿಳ್ಕೊಳ್ಳೋಣ. ಸೊ ಓದಿದ್ದೆಲ್ಲ ಅರ್ಥ ಆಯ್ತಲ್ವಾ? ಓಕೆ, ಈಗ ನಾನೊಂದಷ್ಟು ನಿಮಗೆ ಶೀಟ್ಗಳನ್ನ ಕೊಡ್ತೀನಿ. ಯಾರು ಓದಕ್ಕೆ ಹೇಳ್ತೀನಿ ಅವರು ಎದ್ದು ನಿಂತು ಸ್ಪಷ್ಟವಾಗಿ ಓದಬೇಕು. ಸದ್ದು, ಏನಕ್ಕಪ್ಪ ಗಲಾಟೆ ಮಾಡ್ತಿದ್ದೀರಾ? ಸ್ವಾತಿ, ಎದ್ದೇಳಮ್ಮ, ಎದ್ದು ನಿಂತು ಸ್ಪಷ್ಟವಾಗಿ ಓದು.
ಮ್ಯಾಮ್, ಪ್ರವೇಶ ಓದಬೇಕಾ?
ಬೇಡ,
ಮ್ಯಾಮ್, ಈ ಊರಿನಲ್ಲಿ ಅಲ್ಲಿಂದ ಈ ಊರಿನಲ್ಲಿ ಹುಲಿಗಳ ಕಾಟ ಬಹಳ ಇತ್ತು.
ಕೇಳಿಸ್ಕೊಳ್ಳಿ. ನಾನು ಮತ್ತೆ ಯಾರಿಗಾದ್ರೂ ಎಲ್ಲಿಂದ ಸ್ಟಾಪ್ ಮಾಡಿದರೆ ಅಲ್ಲಿಂದ ಓದಿ ಅಂತ ಹೇಳ್ಬೋದು.
ನಮ್ಮಮ್ಮನಿಗೆ ದೂರದಲ್ಲಿ ಹುಲಿ ಕೂಗುತ್ತಿದ್ದರೆ ಥಟ್ಟನೆ ತಿಳಿದು ಬಿಡುತ್ತಿತ್ತು. ಹುಲಿಗಳ ಶಬ್ದಕ್ಕೆ ತುಂಬ ಸೂಕ್ಷ್ಮವಾಗಿದ್ದ ಜೀವಿಗಳೆಂದರೆ ಕೊಟ್ಟಿಗೆಯ ದನಗಳು. ಅವು ಗಡಗಡ ನಡುಗಲು ಶುರು ಮಾಡುತ್ತಿದ್ದವು. ಕೊರಳಿನಲ್ಲಿ ಗಂಟೆ ಜೋರು ಶಬ್ದ ಮಾಡುತ್ತಿತ್ತು. ನಾನು ನಮ್ಮಮ್ಮ ನಮ್ಮಜ್ಜ ಚಿಮಣಿ ದೀಪದ ಬೆಳಕಲ್ಲಿ ಒಳಗಡೆ ಕೂತು ಎಲ್ಲಿ ಹುಲಿ ನಮ್ಮ ಕೊಟ್ಟಿಗೆಗೂ ನುಗ್ಗಿಬಿಡುತ್ತದೆಯೋ ಎಂದು ಕಾಯುತ್ತಿದ್ದೆವು.
ಕೂತ್ಕೊಳ್ಳಿ, ಓದಪ್ಪ.
ಮನೆಗೆ
ನನ್ನ ಮೊದಲ ವಿದ್ಯಾಗುರು ನನ್ನ ಅಮ್ಮ. ಅಮ್ಮ ಸ್ಕೂಲ್ಗೆ ಹೋಗಿ ಸ್ವಲ್ಪ ಓದಿ ಬರೆಯಲು ಬಿಡುತ್ತಿದ್ದಳು. ಸ್ಕೂಲಿನಲ್ಲಿ ಅವಳು ಎಸ್. ವಿ. ಪರಮೇಶ್ವರ ಭಟ್ಟರ ಸಹಪಾಠಿಯಾಗಿದ್ದಳು.
ಒಂದ್ ನಿಮಿಷ, ಸರಿಯಾಗಿ ಓದ್ತಾ ಇದ್ದಾರ ಅವರು? ಓದಿ ನಂದಿತಾ, ಕೇಳಿಸ್ಕೊಳಪ್ಪ, ಸರಿಯಾಗಿ ಕೇಳಿಸ್ಕೊ.
ಮನೆಗೆ ಆಳುಗಳು ಬಂದಾಗ.
ಮನೆಗೆ ನಿತ್ಯ ಆಳುಗಳು ಬಂದಾಗ ಮಾತು ಜೋರಾಗುತ್ತಿತ್ತು. ಯಾವುದೋ ಹುಲಿ ಯಾವುದೋ ದನವನ್ನು ಕಾಡಲ್ಲಿ ಹಿಡಿತು, ಅದರ ಮನೆಯ ದನ ಹಿಡಿತು,
ಅವರ ಮನೆ ದನ ಹೋಯ್ತು.
ಇವರ ಮನೆ ದನ ಹೋಯ್ತು. ಈಗ ಮಲೆನಾಡಿನಲ್ಲಿ ಹುಲಿ.
ನಂದಿತಾ, ಸರಿಯಾಗಿ ಓದ್ಬೇಕಮ್ಮ, ಕೂತ್ಕೊಳ್ಳಿ. ಯಶೋಧ,
ಮನೆಗೆ ನಿತ್ಯ ಆಳುಗಳು ಬಂದಾಗ ಮಾತು ಶುರುವಾಗುತ್ತಿದ್ದು, ಯಾವುದೋ ಹುಲಿ ಯಾವುದೋ ದನವನ್ನು ಕಾಡಲ್ಲಿ ಹಿಡೀತು, ಅವರ ಮನೆ ದನ ಹೋಯ್ತು, ಇವರ ಮನೆ ದನ ಹೋಯ್ತು.
ಹೀಗೆ ಮಲೆನಾಡಿನಲ್ಲಿ ಹುಲಿ ಆಗ ನಿಜವಾದ ಹಸಿದ ಕಣ್ಣುಗಳ ಕೋರೆದಾಡೆಯ ಮುಖವಾಗಿತ್ತು.
ಕೂತ್ಕೊಳ್ಳಿ. ಉಮೇಶ್ ಓದಿ.
ನಮಗೆ ತುಂಬ ಭಯವಾದಾಗ ಹೇಳಿಕೊಳ್ಳಲು ಅರ್ಜುನ ಮಂತ್ರವಿತ್ತು. ಅರ್ಜುನ ಫಲ್ಗುಣೋ ಪಾರ್ಥ ಕಿರೀಟಿ ಶ್ವೇತವಾಹನ, ಇದು ನಮ್ಮ ಅಜ್ಜ ಹೇಳಿಕೊಟ್ಟಿದ್ದು. ಅದನ್ನು ಹೇಳಿಬಿಟ್ಟರೆ ಭಯ ನಿವಾರಣೆ ಆಗುತ್ತೆ ಅಂತ ಹೇಳಿದ್ದರು. ಅದನ್ನು ಹೇಳುತ್ತಾ ಹೇಳುತ್ತಾ ನಾವು ನಿದ್ದೆ ಹೋಗುತ್ತಿದ್ದೆವು.
ಕೂತ್ಕೊಳ್ಳಪ್ಪ. ಕರೆಯಪ್ಪ.
ಅಮ್ಮ ಮಾತ್ರ ನಿದ್ದೆ ಮಾಡ್ತಿರಲಿಲ್ಲ. ಬೆಳಗ್ಗೆ ಎದ್ದು ಕೊಟ್ಟಿಗೆಯಲ್ಲಿ ಎಲ್ಲ ದನಗಳಿವೆ ಎಂದು ಗೊತ್ತಾದಾಗ ಮನಸ್ಸಿಗೆ ಸಮಾಧಾನ.
ಓಕೆ ಮಕ್ಕಳ, ಇವಾಗ 2 ನಿಮಿಷ ನಿಶಬ್ದವಾಗಿ ಓದಬೇಕು. ಆಯ್ತಲ್ವಾ ಓದಿದ್ದು? ಓಕೆ. ಸೊ ಈಗ ಈ ಪುಟದಲ್ಲಿ ಏನು ಅರ್ಥವನ್ನ ನೋಡ್ಬೋದು ಅಂತ ಹೇಳೋದಾದ್ರೆ, ಲೇಖಕರಾದಂತಹ you are Ananthamurthy ಅವರು ಒಂದು ಆತ್ಮಕಥನದಿಂದ ಆಯ್ಕೆ ಮಾಡ್ಕೊಂಡಿರೋದು. ಸೊ ಇಲ್ಲಿ ಇವರ ಮನೆ ಇದ್ದಿದ್ದು ಮಲೆನಾಡಿನ ಒಂದು ಊರಲ್ಲಿ. ಸೊ ಮಲೆನಾಡು ಅಂದ್ರೆ ನಿಮಗೆ ಆ ಚಿತ್ರದ ಪರಿಕಲ್ಪನೆ ಇದೆ ಅಲ್ವಾ? ಹೇಗಿರುತ್ತೆ ಸಾಮಾನ್ಯವಾಗಿ ಮಲೆನಾಡು ಅಂದ್ರೆ? ದಟ್ಟವಾದ ಕಾಡು ಅಲ್ವಾ? ಸೊ ಹಸಿರಿನಿಂದ ತುಂಬಿರುತ್ತೆ ಅನ್ನೋದಕ್ಕೆ ಇದು ಒಂದು ಚಿತ್ರ ನೋಡಿ. ಸೊ ಲೇಖಕರ ಮನೆ ಇದ್ದಿದ್ದು ಈ ರೀತಿಯ ಮಲೆನಾಡಿನ ವಾತಾವರಣದಲ್ಲಿ. ಸೊ ತುಂಬಾ ಕಾಡಿನ ಪರಿಸ್ಥಿತಿ ಅಥವಾ ಕಾಡಿನ ಪ್ರಕೃತಿಯಲ್ಲಿ ಮನೆ ಇತ್ತು ಅಂದ್ರೆ ಅಲ್ಲಿ ಸಾಮಾನ್ಯವಾಗಿ ಕಾಡು ಪ್ರಾಣಿಗಳ ಸದ್ದನ್ನು ನಾವು ನೋಡ್ತಾ ಇರ್ತೀವಿ, ಕಾಡು ಪ್ರಾಣಿಗಳ ಕಾಟವನ್ನು ಕೂಡ ನಾವು ನೋಡ್ತಾ ಇರ್ತೀವಿ, ಹೌದಲ್ವಾ? ಸೊ ಅದೇ ರೀತಿಯಲ್ಲಿ ಲೇಖಕರು ಇದ್ದಂತಹ ಮನೆ ಪರಿಸರದಲ್ಲಿ ಹುಲಿಗಳ ಕಾಟ ಯಾವಾಗ್ಲೂ ಇರ್ತಾ ಇತ್ತು. ಹುಲಿಗಳ ಕಾಟ ಜೊತೆಗೆ ಹುಲಿ ಕೊಡುವ ತೊಂದರೆ ಮೊಟ್ಟ ಮೊದಲನೆಯಾಗಿ ಗೊತ್ತಾಗ್ತಾ ಇದ್ದಿದ್ದು ಸೂಕ್ಷ್ಮ ಜೀವಿಗಳಾದಂತಹ ದನ ಕರುಗಳಿಗೆ. ಎಲ್ಲೋ ಹುಲಿ ಕೂಗಿದಾಗ ಅದರ ಸದ್ದಿಂದ ಸೂಕ್ಷ್ಮವಾಗಿ ಗೊತ್ತಾಗ್ತಾ ಇದ್ದಿದ್ದು ಈ ದನ ಕರುಗಳಿಗೆ. ಸೊ ಅವುಗಳಿಗೆ ಹುಲಿಯ ಶಬ್ದ ಕೇಳಿದೊಡನೆ ದನ ಕರುಗಳ ಒಂದು ನೋಟ ಹೇಗಿರ್ತಿತ್ತು ಅಂತ ಹೇಳಿದ್ರೆ ತರ ತರ ನಡುಗುವ ರೀತಿಯಲ್ಲಿ ಆ ದನಕರುಗಳ ಪರಿಸ್ಥಿತಿಯನ್ನ ನಾವು ನೋಡ್ಬೋದಿತ್ತು. ಈ ಹುಲಿಗಳ ಕಾಟ ಅಥವಾ ಹುಲಿಗಳ ಸದ್ದು ಗೊತ್ತಾಗಿದ ತಕ್ಷಣ ಲೇಖಕರ ತಾಯಿಗೆ ಭಯ ಶುರುವಾಗ್ತಾ ಇತ್ತು. ಯಾಕಂದ್ರೆ ಆ ಊರಿನಲ್ಲಿ ಸಾಮಾನ್ಯವಾಗಿ ನಡೀತಾ ಇದ್ದಂಥ ಸಂಗತಿಗಳು ಏನು ಅಂತ ಹೇಳಿದ್ರೆ, ಯಾವ್ದಾದ್ರೂ ಹುಲಿ ಬಂದು ಯಾರ್ದೋ ಮನೆ ಹಸುನ ತಿಂದೋಯ್ತು ಅಥವಾ ಇನ್ಯಾರ್ದೋ ಮನೆ ದನ ಕರುಗಳನ್ನ ಕೊಂದಾಕ್ ಹೋಯ್ತು, ಈ ತರದ ವಿಷಯಗಳೇ ಸಾಮಾನ್ಯವಾಗಿ ನಡೀತಿತ್ತು. ಆ ತರದ ವಾತಾವರಣ ಇದ್ದಂಥ ಸಂದರ್ಭದಲ್ಲಿ ಈ ಲೇಖಕರ ಮನೆಯಲ್ಲೂ ಕೂಡ ದನ ಕರುಗಳಿದ್ವು, ಕೊಟ್ಟಿಗೆ ಎಲ್ಲ ಇತ್ತು. ಕೊಟ್ಟಿಗೆ ನೋಡಿದೀರಾ ಮಕ್ಕಳ ನೀವು? ನನ್ನ ಹತ್ರ ಒಂದು ಕಾಲ್ಪನಿಕ ಚಿತ್ರ ಇದೆ ನೋಡಿ. ಇದು ದನದ ಕೊಟ್ಟಿಗೆ. ಸೊ ಇಲ್ಲಿ ಸಾಮಾನ್ಯವಾಗಿ ಹಸು ಕರುಗಳು ತಂಗುವ ಅಥವಾ ವಿಶ್ರಾಂತಿ ಪಡೆಯುವ ಸ್ಥಳ ಅಂತಾನೂ ಕರಿಬಹುದು ದನದ ಕೊಟ್ಟಿಗೆ. ಇನ್ನೊಂದು ಚಿತ್ರನೂ ಇದೆ ನೋಡಿ. ಸೊ ಇದೇ ತರದ ದನದ ಕೊಟ್ಟಿಗೆಯಲ್ಲಿ ಲೇಖಕರು ಕೂಡ ತಮ್ಮ ಹಸು ಕರುಗಳನ್ನ ಕಟ್ಟಾಕ್ತಾ ಇದ್ರು. ಇಂತಹ ದನದ ಕೊಟ್ಟಿಗೆಗೆ ನುಗ್ಗಿ ವ್ಯಾಘ್ರ ಹುಲಿ ಅಥವಾ ಕೋರೆ ದವಡೆಯ ಹುಲಿ, ಅದರ ಪರಿಕಲ್ಪನೆ ಮಾಡ್ಕೊಳಕ್ಕಾಗತ್ತಾ ಹೇಗಿರುತ್ತೆ ಅದು ನೋಡೋದಕ್ಕೆ ಅಂತ? ವ್ಯಾಘ್ರವಾದಂತಹ ಹುಲಿ ಅಥವಾ ಯಾವ್ದಾದ್ರು ಒಂದು ಬೇಟೆಗೆ ಸಿದ್ಧವಾಗಿರುವಂತಹ ಹುಲಿ ಸಾಮಾನ್ಯವಾಗಿ ವ್ಯಾಘ್ರ ರೂಪ ತಾಳಿರುತ್ತೆ, ಹೌದಲ್ವಾ? ನೋಡಿ ಈ ಚಿತ್ರ, ಇದರ ಜೊತೆಗೆ ಕೋರೆ ದವಡೆಯ ಹುಲಿ. ಸೊ ಇದರಿಂದ ಬಚಾವಾಗಕ್ ಸಾಧ್ಯನಾ ಯಾವ್ದಾದ್ರು ದನ ಕರುಗಳು? ಸಾಧ್ಯ ಇಲ್ಲ ಅಲ್ವಾ? ಸೊ ಇದನ್ನ ಕೋರೆ ದವಡೆ ಅಂದ್ರೆ ವ್ಯಾಘ್ರ ರೂಪ ತಾಳಿ ಬಲಿಗೆ ಹೊರಟಿರುವಂತಹ ಹುಲಿಯ ಚಿತ್ರ. ಸೊ ಈ ತರದ ಸನ್ನಿವೇಶಗಳು ಮಲೆನಾಡಿನ ವಾತಾವರಣದಲ್ಲಿ ಅಥವಾ ಲೇಖಕರು ಇದ್ದಂತಹ ಊರಿನಲ್ಲಿ ತುಂಬಾ ಸಾಮಾನ್ಯ ಸಂಗತಿಯಾಗಿರ್ತಿತ್ತು. ಯಾರಾದ್ರೂ ಕೆಲ್ಸದವ್ರು ಮನೆಗ್ ಬಂದ್ರು ಅಂತ ಹೇಳಿದ್ರೆ, ಅಯ್ಯೋ ಅಲ್ಲಿ ದನನ ಹೊತ್ಕೊಂಡೋಯ್ತು, ಇಲ್ಲಿ ಹಸುನ ತಿಂದ ಹಾಕಿದೆ, ಈ ತರದ ವಿಷಯಗಳೇ ಕೇಳ್ತಾ ಇದ್ದಿದ್ರಿಂದ, ಅಯ್ಯೋ ಇವತ್ತು ಹುಲಿ ಶಬ್ದ ನಮ್ಮ ಮನೆ ಹತ್ರ ಕೇಳ್ತಾ ಇದೆ ಅಂದ್ರೆ ಈ ರಾತ್ರಿ ನಮ್ಮ ದನ ಕರುಗಳಿಗೆ ಏನಾಗುತ್ತೋ, ಏನ್ ತೊಂದರೆ ಆಗುತ್ತೋ ಅನ್ನುವಂತಹ ಭಯಭೀತಿಯ ವಾತಾವರಣದಲ್ಲೇ ರಾತ್ರಿಯನ್ನ ಕಳೆಯುವಂತ ಒಂದು ಸಂದರ್ಭ ನಿರ್ಮಾಣ ಆಗಿತ್ತು. ಇಂಥ ಸಂದರ್ಭದಲ್ಲಿ ಲೇಖಕರ ಅಜ್ಜ ಅವರು ಒಂದು ಮಂತ್ರ ಹೇಳ್ಕೊಟ್ಟಿದ್ರು. ಯಾವ್ದದು ಮಂತ್ರ?
ಅರ್ಜುನಃ ಫಾಲ್ಗುಣೋ ಪಾರ್ಥಃ ಕಿರೀಟೇ ಶ್ವೇತವಾಹನಃ.
ಯಾರಿಗಾದ್ರೂ ಇದ ಅರ್ಥ ಏನು ಅಂತ ಗೊತ್ತಾ? ಇಲ್ಲಿ ಈ ಒಂದು ಮಂತ್ರದಲ್ಲಿ ಬಂದಿರುವಂತ ಪದಗಳೆಲ್ಲ ಅರ್ಜುನನನ್ನ ವರ್ಣಿಸುವ ಪದಗಳೇ ಆಗಿದೆ. ಅರ್ಜುನನನ್ನ ಕುರಿತಂತೆ ಹೇಳುವ, ಅರ್ಜುನನಿಗೆ ಇರುವ ಇನ್ನಿತರ ಹೆಸರುಗಳನ್ನ ಒಳಗೊಂಡಿರುವಂತಹ ಪದಗಳೇ ಆಗಿದೆ. ಸೊ ಇಲ್ಲಿ ಅಜ್ಜ ಲೇಖಕರಿಗೆ ಹೇಗೆ ಹೇಳಿ ಸಮಾಧಾನ ಮಾಡ್ತಾ ಇದ್ರು, ಹೇಗೆ ಧೈರ್ಯ ತುಂಬ್ತಿದ್ರು ಅಂದ್ರೆ, ನೀನು ಈ ಮಂತ್ರವನ್ನ ಹೇಳ್ಕೊ, ನಿಂಗೇನಾದ್ರೂ ಭಯ ಅಥವಾ ನಿಂಗೇನಾದ್ರೂ ಕಷ್ಟ ಪರಿಸ್ಥಿತಿ ಬಂದಾಗ ಈ ಮಂತ್ರವನ್ನ ಹೇಳ್ಕೊಂಡ್ರೆ ನಿನಗೆ ಧೈರ್ಯ ಬರುತ್ತೆ, ನಿನ್ನ ಕಷ್ಟ ನಿವಾರಣೆ ಆಗತ್ತೆ. ಇದನ್ನ ಹೇಳಿ ಹೇಳ್ಸಿ ಹೇಳ್ಸಿ ಅವರಿಗೆ ಧೈರ್ಯ ತುಂಬಿ ಆ ದಿನಗಳನ್ನ ಅವರು ಕಳೀತಾ ಇದ್ರು. ಭಯಭೀತಿಯ ವಾತಾವರಣವನ್ನ ಅವರು ಈ ಮಂತ್ರದ ಮೂಲಕ, ಮಂತ್ರವನ್ನ ಹೇಳ್ಕೊಳ್ಳೋದ್ರ ಮೂಲಕ ತಮ್ಮನ್ನ ತಾವು ಸಂತೈಸ್ಕೊಂಡು ದಿನಗಳನ್ನ ಕಳೀತಾ ಇದ್ರು. ಸೊ ಲೇಖಕರ ತಾಯಿ ಏನ್ ಮಾಡ್ತಾ ಇದ್ರು, ಅವ್ರಿಗೆ ಮಾತ್ರ ನಿದ್ದೆ ಬರ್ತಿರ್ಲಿಲ್ಲ. ಯಾಕಂದ್ರೆ ಎಲ್ಲಿ ಬಂದು ಕೊಟ್ಟಿಗೆಯಲ್ಲಿರುವಂತಹ ದನ ಕರುಗಳನ್ನ ವ್ಯಾಘ್ರ ಹುಲಿ ತಿಂದಾಕುತ್ತೋ ಅಂತ ಹೇಳಿ ಏನ್ ಮಾಡ್ತಾ ಇದ್ರು ಅವರು, ಲಾಟಿ ಅಥವಾ ಚಿಮಣಿ ದೀಪದ ಸಹಾಯದಿಂದ ಹೋಗಿ ನೋಡೋರು. ನೋಡಿದೀರಾ? ಇದೇನು ಚಿಮಣಿ ದೀಪ. ಸೊ ಮಲೆನಾಡು ಸೈಡಲ್ಲೆಲ್ಲ ಈ ಪಂಜು ಅಂತಾನು ನಾವು ಇಟ್ಕೋತೀವಿ, ಹೌದಲ್ವಾ? ಸೊ ಪಂಜಿನ ಸಹಾಯದಿಂದನೂ ಹೋಗಿ ಏನಾಗ್ತಾ ಇದೆ ಅನ್ನೋದನ್ನ ನೋಡ್ತೀವಿ. ಸೊ ಲೇಖಕರ ತಾಯಿ ಈ ಚಿಮಣಿ ದೀಪದ ಸಹಾಯದಿಂದ ಕೊಟ್ಟಿಗೆಗೆ ಹೋಗಿ ನೋಡ್ತಾ ಇದ್ರು, ವ್ಯಾಘ್ರನ ದಾಳಿ ಆಗಿದ್ಯಾ, ಹುಲಿ ಯಾವ್ದಾದ್ರು ಹಸು ದನ ಕರುಗಳನ್ನ ಒತ್ತೊಯ್ದಿದ್ಯಾ ಅನ್ನೋದನ್ನ ನೋಡ್ತಾ ಇದ್ರು. ನೋಡಿ ಬಂದಾದ್ಮೇಲೆ ಆಮೇಲೆ ಬರುತ್ತೆ ಅನ್ನೋದೊಂದು ಅವರಲ್ಲಿ ಆ ರೀತಿಯ ಸನ್ನಿವೇಶಗಳು ಪದೇ ಪದೇ ಬಂದಿದ್ರಿಂದ ಬೆಳಕಾಗೋವರೆಗೂ ಕೂಡ ಅವರಿಗೆ ನಿದ್ದೆ ಹತ್ತುತ್ತಾ ಇರ್ಲಿಲ್ಲ. ಯಾವ ಕ್ಷಣದಲ್ಲಾದ್ರೂ ಬಂದು ಹುಲಿ ನನ್ನ ಕೊಟ್ಟಿಗೆಯ ಕರುಗಳನ್ನ ತಿಂದೋಗ್ಬೋದು, ದನಗಳನ್ನ ತಿಂದೋಗ್ಬೋದು ಅಂತ ಏನ್ ಮಾಡ್ತಾ ಇದ್ರು, ಅವ್ರಿಗೆ ಮಾತ್ರ ನಿದ್ದೆ ಹತ್ರ ಸುಳಿತಾನೆ ಇರ್ಲಿಲ್ಲ. ಬೆಳಕಾದ ಮೇಲೆ ಹೋಗಿ ಎಲ್ಲಾ ದನಕರುಗಳು ಸ್ವಸ್ಥಳದಲ್ಲೇ ಇದೆ, ಅದದ್ರ ಜಾಗದಲ್ಲೇ ಇದೆ ಅಂತ ನೋಡಿದ್ಮೇಲೆ ಅವರಿಗೆ ಸಮಾಧಾನ ಆಗಿ ನಿಟ್ಟುಸಿರನ್ನ ಅವರು ಬಿಡ್ತಾ ಇದ್ರು. ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ ಇಷ್ಟು ಅಂಶಗಳನ್ನ ನೋಡಿದ್ವಿ. ಮುಂದಿನ ತರಗತಿಯಲ್ಲಿ ಇದ್ರ ಮುಂದುವರೆದ ಭಾಗವನ್ನ ನೋಡೋಣ. ಈಗ ನಿಮಗೆ ಕೊಟ್ಟಿರುವಂತಹ ಪಾಠದಲ್ಲಿ ಕೆಲವೊಂದು ವಾಕ್ಯಗಳನ್ನ ಹೇಳ್ತೀನಿ. ಆ ವಾಕ್ಯಗಳು ಏನನ್ನ ಸೂಚಿಸುತ್ತೆ ಅನ್ನೋದನ್ನ ಹೇಳ್ಬೇಕು.
ಓಕೆ, ಕೊಟ್ಟಿಗೆಯ ದನಗಳು ಗಡಗಡ ನಡಗಲು ಶುರು ಮಾಡುತ್ತಿದ್ದವು. ಒಂದ್ ನಿಮಿಷ, ವಾಕ್ಯವನ್ನ ಗಮನಿಸಿ. ಕೊಟ್ಟಿಗೆಯ ದನಗಳು ಗಡಗಡ ನಡುಗುತ್ತಿದ್ದವು. ಓಕೆ, ಇಲ್ಲಿ ದನಗಳು ಅನ್ನೋದನ್ನ ನಾನು ಅಂಡರ್ಲೈನ್ ಮಾಡ್ತೀನಿ. ಅದೇ ತರ ಇನ್ಯಾವುದು ವಾಕ್ಯ ಇದೆ ಹುಡುಕಿ ನೀವು. ಲೇಖಕರ ಮನೆಗೆ ನಿತ್ಯ ಆಳುಗಳು ಬರುತ್ತಿದ್ದರು. ಲೇಖಕರ ಮನೆಗೆ ನಿತ್ಯ ಆಳುಗಳು ಬರುತ್ತಿದ್ದರು. ಇದವಲ್ವಾ ಈ ವಾಕ್ಯಗಳು? ಹಾ, ಪಲ್ಲವಿ ಹೇಳಮ್ಮ, ಮೊದಲನೇ ವಾಕ್ಯ ಓದಮ್ಮ. ಹೇಳಿ ಪಲ್ಲವಿ, ಆಮೇಲೆ ಪೂರ್ಣಿಮಾ ಹೇಳ್ಬೇಕು. ಹೇಳಿ ಮೊದಲನೇ ವಾಕ್ಯ ಓದಿ.
ಕೊಟ್ಟಿಗೆಯ ದನಗಳು ಗಡಗಡನೆ ನಡುಗುತ್ತಿದ್ದವು.
ನಡುಗುತ್ತಿದ್ದವು. ಪೂರ್ಣಿಮಾ ಓದಿ ಎರಡನೇ ವಾಕ್ಯ.
ಲೇಖಕರ ಮನೆಗೆ ನಿತ್ಯ ಆಳುಗಳು ಬರುತ್ತಿದ್ದರು.
ಕೂತ್ಕೊಳ್ಳಿ. ಜವೇರಿಯಾ. ಓಕೆ, ಗಾಯತ್ರಿ ಎದಳಮ್ಮ. ನಾನು ಅಂಡರ್ಲೈನ್ ಮಾಡಿರುವಂತ ಪದಗಳು ಏನನ್ನ ಸೂಚಿಸ್ತಾ ಇದೆ? ದನಗಳು, ಆಳುಗಳು, ಬಹುವಚನ.
ಬಹುವಚನ.
ಓಕೆ, ಕೂತ್ಕೊಳ್ಳಿ. ಬಹುವಚನ ಅಂದ್ರೆ ಒಂದಕ್ಕಿಂತ ಹೆಚ್ಚಿನ ಸಂಖ್ಯೆ, ವಸ್ತು, ವಿಷಯಗಳನ್ನ ಕುರಿತಂತೆ ಹೇಳುವಾಗ ಬಳಸುವಂತಹ ಪದಗಳನ್ನು ನಾವು ಬಹುವಚನ ಪದಗಳು ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ಗಳು ರೂಪದಲ್ಲಿ, ಇದ್ದವು ಅನ್ನೋ ರೂಪದಲ್ಲಿ ನಾವು ಬಹುವಚನಗಳನ್ನ ಗುರುತಿಸಬಹುದು. ಹೌದಾ? ಸೊ ನಿಮಗೆ ಗೊತ್ತಿರೋ ಯಾವ್ದಾದ್ರು ಉದಾಹರಣೆಗಳನ್ನ ಕೊಡಿ ಬಹುವಚನಗಳಿಗೆ. ವಾಕ್ಯ ರಚಿಸಿ, ಬಹುವಚನ ಬಳಸಿ. ಎದ್ ನಿಂತ್ಕೊಂಡು ಹೇಳ್ಬೇಕಪ್ಪ. ಮದಲಿಂಗ, ಒಂದು ಉದಾಹರಣೆ ಕೊಡಪ್ಪ.
ವಿದ್ಯಾರ್ಥಿಗಳು ಪಾಠವನ್ನು ಆಲಿಸುತ್ತಾರೆ.
ವಿದ್ಯಾರ್ಥಿಗಳು
ಪಾಠವನ್ನು ಆಲಿಸುತ್ತಾರೆ.
ಪಾಠವನ್ನು ಆಲಿಸುತ್ತಾರೆ. ಓಕೆ, ಕೂತ್ಕೊಳ್ಳಿ. ಸ್ಯಾಮಲ್, ಇನ್ನೊಂದು ಉದಾಹರಣೆ ಕೊಡಿ.
ನಮ್ಮ ಕಾಲೇಜಿನಲ್ಲಿ ಶಿಕ್ಷಕರು ಪಾಠವನ್ನು ತುಂಬ ಚೆನ್ನಾಗಿ ಮಾಡುತ್ತಾರೆ.
ಶಿಕ್ಷಕರು ಪಾಠವನ್ನು ಮಾಡುತ್ತಾರೆ. ಜೈರಾಮ್ ಬನ್ನಿ. ಇಲ್ಲಿ ಬಹುವಚನ ಪದಗಳನ್ನು ಅಂಡರ್ಲೈನ್ ಮಾಡಿ. ಸೊ ಈ ಪದಗಳು ಬಹುವಚನ ಪದಗಳ, ಕರೆಕ್ಟಾ?
Yes ma'am.
Okay. So ಬಹುವಚನ ಪದಗಳು ಒಂದಕ್ಕಿಂತ ಹೆಚ್ಚಿನ ಸಂಖ್ಯೆಯನ್ನ ಸೂಚಿಸುವಂತಹ ಪದಗಳನ್ನು ನಾವು ಬಹುವಚನ ಪದಗಳು ಅಂತ ಹೇಳಿ ಕರಿತೀವಿ. ಅರ್ಥ ಆಯ್ತಾ? ಈಗ ಇಲ್ಲಿವರೆಗೂ ನಾವು you are ಅನಂತಮೂರ್ತಿಯವರು ಬರೆದಿರುವಂತಹ ಅಮ್ಮ ಪಾಠದ ಮೊದಲ ಅಧ್ಯಾಯದ ಬಗ್ಗೆ ತಿಳಿದುಕೊಂಡೆವು. ಓಕೆ, ಸೊ ಒಂದೆರಡು ಮೂರು ಪ್ರಶ್ನೆ ಕೇಳ್ತೀನಿ, ಗೊತ್ತಿರೋರು ಕೈ ಎತ್ತಿ. ಯಾವ ಪ್ರಾಣಿಗಳು ಹುಲಿಯ ಸೂಕ್ಷ್ಮತೆಯನ್ನ ಗಮನಿಸಿ ತರತರನೆ ನಡುಗುತ್ತಿದ್ದವು?
ದನ ಕರುಗಳು.
ಕೈ ಎತ್ತಿ. ನಜರ್, ವಾಕ್ಯ ಪೂರ್ಣ ಮಾಡಿ ಹೇಳಮ್ಮ. ಯಶೋಧ.
ಹುಲಿಗಳ ಶಬ್ದಕ್ಕೆ ದನಕರುಗಳು ತರತರನೆ ನಡುಗುತ್ತಿದ್ದವು.
ಗುಡ್, ಕೂತ್ಕೊಳ್ಳಿ. ಲೇಖಕರ ಅಜ್ಜ ಲೇಖಕರಿಗೆ ಧೈರ್ಯ ಬರಲು ಹೇಳಿಕೊಟ್ಟಂತಹ ಮಂತ್ರ ಯಾವುದು? ಹೇಳಮ್ಮ ಚಂದ್ರಶೇಖರ್.
ಫಲ್ಗುಣೋ ಪಾರ್ಥ ಕಿರೀಟ ಶ್ವೇತವಾಹನ.
ಕೂತ್ಕೊಳ್ಳಿ. ಈ ಮಂತ್ರದಲ್ಲಿ ಯಾರನ್ನ ಕುರಿತಂತೆ ಬಳಸಿರುವಂತಹ ಬಿರುದುಗಳಾಗಿವೆ? ಕೈ ಎತ್ತಿ ಹೇಳಮ್ಮ. ಅರ್ಜುನನನ್ನ ಕುರಿತಂತೆ ಹೇಳುವಂಥದ್ದು. ಯಾರಿಗೆ ಹುಲಿಯ ಶಬ್ದ ಕೇಳಿಸುತ್ತೆ ಅಂದ ತಕ್ಷಣ ಬೆಳಕಾಗುವವರೆಗೂ ನಿದ್ದೆ ಬರುತ್ತಿರಲಿಲ್ಲ? ಲೇಖಕರ ಅಮ್ಮನಿಗೆ. Thank you.